ಅಪ್ಪ ಯಪ್ಪ
ಬಾರವಾ ಮಗಳ.
ಎಲ್ಲದಿಪ್ಪ?
ಏ ಚಲೋ ಆಯ್ತವ ಬಂದು. ಏ ನನಗೆ ನೀರು ಬೇಕಾಗಿದ್ದು, ನೀರು ಹೇಳ್ಬೇಕಂತೇಳಿ ಇದು ಮಾಡಕತ್ತಿದ್ನಿ.
ಆ ನೀರು ತರಾಕ ನಾವು ಹೋಗಲ್ಪ, ಮನಿ ದೂರ ಭಾಳ ಆಗ್ತೈತಿ.
ಇಲ್ವಾ ತಂಗಿ, ಬಿಸಿಲು ಭಾಳ ಅದ, ಅದಕ್ಕೆ
ಹ್ಮ್ ಯಪ್ಪ ನೀ ನಂಗೆ ಅರ್ಜೆಂಟ್ ಬಾ ಹೊಲಕ್ಕಂದಿಲ್ಲ, ಎದಕ್ಕೆ ಕೇಳ?
ನಾ ಹೇಳ್ತೀನಿ, ನೀ ಪೈಲ ನೀರು ತೊಗೊಂಡ್ ಬಾ ಹೋಗು.
ಇಲ್ಲ ಇಲ್ಲ, ನೀ ಹೇಳೀಗ.
ಇಲ್ಲ ಇಲ್ಲ, ನೀ ನೀರು ತೊಗೊಂಡ್ ಬಾ.
ನೀ ನೀರು ಕುಡಿಲಿಕ್ರೆ ಏನ ಹಾಕಿದ್ಯಾ?
ನಿಂದ ಸಂದೆ ನಾ ಬ ವಿಜಯಪುರಕ್ಕೆ ಹೊಂಟೀನಿ.
ಎದಕ್ಕೆ ಹೇಳು?
ನಾ ಅದು ಹೇಳಲ್ಲ, ನೀ ನೀರು ತೊಗೊಂಬಾ ಹೇಳ್ತೀನಿ.
ನಾವಲ್ಲೇ.
ಇಲ್ಲ ಹಾಂ,
ಆ ಆಳ್ ಮನುಷ್ಯ ಅದನ್ಲ. ಯಪ್ಪ ಕ್ಯಾ ನೀರ್ ತಮ್ಮ, ನಮ್ಮ ಅಪ್ಪಗೆ ನೀರ್ ಬೇಕಾಗಿದಾವ. ಹೇಳಂಗಪ್ಪ, ನಾ ಹೋಗಲ್ಲ
ನಾವು ತಂದಿದ್ದು ಕುಡಿಯಂಗಿಲ್ಲ, ನೀ ತಂದಿದ್ದೇ ಕುಡಿಯವನ.
ಯಪ್ಪ. ನಂಗೆ ಕಾಲು ನುಸ್ತಾವ ಅಲ್ಲಿ ಮಠ.
ನಾ ನಿನ್ನ ದಶೆಂದ ತಿಳಿನಲ್ಲ ಬಿಜಾಪುರಕ್ಕೆ ಹೋಗೋದು, ನೀ ತೊಗೊಂಡ್ ಬಾ. ನಮ್ಮ ಅವ್ವ ಶಾಣೆ ಅಲ್ಲ, ಹೋಗುವ.
ನೀರು ಕುಡಿಯಂಕು ನಾನ ಬೇಕು, ನೀರು ಕುಡಂಕು ನಾನ. ಯಪ್ಪ
ಹಾಂ ಬಂದಿವ ಅತ್ತ. ಹೌದು ಹುಡುಗಿ.
ಇನ್ನಸ್ ಕುಡಿ, ಇನ್ನಸ್ ಕುಡಿ.
ಏ ಸಾಕ್ತವ್ರ ನೀನು ಅವನ ಎಟ್ ಕುಡಿಸ್ತಿ?
ಒಂದ್ ದಿವಸದಾಗ ಕುಡಿದ್ ಬಿಡ ಅವನ.
ಬೇಡ ಬೇಡ, ಈಗ ನೀಸ್ ಕುಡಿ, ನೀಸ್ ಕುಡಿ.
ನಂಗೆ ಬಾ, ನಾ ನೀರು ಕುಡಿಯಲ್ಲಿ, ನಾ ಸತ್ಯಾಗ್ರಹ ಮಾಡ್ತೀನಿ, ಉಪವಾಸ ಸತ್ಯಾಗ್ರಹ.
ಹ್ಞೂ ಬಿಡು. ಯಾಕ
ಯಪ್ಪ ನೀರು ತಂದಿಂದ ಹೇಳ್ತೀನಿ ಅಂದಲ್ಲ, ಏನು ತರಕಂಟಿ?
ನೀ ಯಾಕೆ ಉಪವಾಸ ಸತ್ಯಾಗ್ರಹ ಮಾಡ್ತಿ ಅದು ಹೇಳು ನನಗೆ.
ಹಂಗ ನಿನ್ ಮ್ಯಾಚ್ ಸಿಟ್ಟಾಗಿತ್ತು ನಂಗೆ.
ಯಾಕ?
ಹಂಗ ನೀ ನಾನು ಎಲ್ಲ ಕರ್ಕೊಂಡು ಹೋಗ್ತೇನೆ ಅಂದಿದ್ದಲ್ಲ, ಅದಕ್ಕೆ.
ಹ್ಞೂ ನಾ ಈಗ ಬಿಜಿ ಇದೀನಿ, ಹೊಲ್ದಾಗ ಬೆಳಿ ಭಾಳ ಅದ, ಆಳುಗಳು ಹಚ್ಬೇಕಾಗ್ಯದ, ಆಳುಗಳು ನೋಡಕ್ಕೆ ವಿಜಾಪುರಕ್ಕೆ ಹೊಂಟೀನಿ ಒಂದನೇದು.
ಹ್ಞೂ ಹ್ಞೂ
ಎರಡನೇದು ನಾ ವಿಜಾಪುರಕ್ಕೆ ಹೋಗಿ ನಾ ವಿಜಾಪುರಕ್ಕೆ ಹೋಗಿ ನಿಂಗೆ ಏನು ತರ್ತೀನಿ ಅಂತ ಹೇಳಿದ್ ಗೊತ್ತೇನು?
ಹ್ಞೂ ಎಂತ ಹೇಳು.
ಜಾಮೂನ.
ಅವನು ಆ ಜಾಮೂನ್ ತರ ಇಲ್ಲಿಂದ ಅಲ್ಲಿಗೆ ನೀರ್ ತರ ಕಳ್ಸಿದಿ ನನ್ನ.
ಮತ್ತೆ ಮತ್ತೆ ಅದೇ ಖುಷಿ ನಿನ್ನ ನಿನ್ಗೆ ಸ್ವೀಟ್ ಅಂದ್ರೆ ಇಷ್ಟ ಅಲ್ಲ?
ಅದ್ ಬ್ಯಾಡಪ್ಪ, ನಂಗೆ ಈ ಛತ್ರಿ ಬ್ಯಾಡಪ್ಪ, ದೊಡ್ಡ ಛತ್ರಿ ತುಂಬ.
ಮತ್ತು ಇದ್ರಕಿನ್ನ ದೊಡ್ಡದ ಸಾಕು ನೀನು ಅವನು, ಇದು ದೊಡ್ಡದದ ಇದು.
ಹ್ಞೂ ಬ್ಯಾಡ, ನಂಗೆ ದೊಡ್ಡದು ಬೇಕು.
ಮತ್ತೊಬ್ಬರು ಬಂದು ಹಿಂಗೆ ನಿಂದಿರ್ತಾರ.
ಬ್ಯಾಡ, ನಂಗೆ ದೊಡ್ಡ ಛತ್ರಿ ತುಂಬ.
ಹಂಗಂದ್ರ ಅಲ್ಲಿ ಕೈಪಲ್ಯ ಬಜಾರ್ದಾಗ ಹಳಿ ಮುದುಕಿದ್ಲಲ್ಲ ಒಬ್ಬಾಕಿ, ಆಕಿನ ಕಡೆ ದಿಸ್ಕೊಂಬರ್ತೀನಿ ತಗೋ, ದೊಡ್ಡ ಛತ್ರಿ.
ಇದ ಇರ್ಲಿ ಯಪ್ಪ.
ಮತ್ತ
ನಾ ಎಲ್ ಕೆ ಜಿ ಸಾಲಿಗೆ ಹೋಗುವಂದ ಈಗ ಹೊಳ್ಳಿ ಕಾಲೇಜ್ ಕೊಟ್ರು ಇದ ಛತ್ರಿ ತೊಗೊಂಡ್ ಹೊಂಟೀನಿ.
ಅಟ್ರದಾಗೇ ಇರು, ಇರ್ಲಿಲ್ಲ ಅಂದ್ರೆ ನಿನ್ನ ನೆಳದಾಗ ಮತ್ತೊಬ್ರು ಮೂ ಹಿಂಗೆ ಹಾಕ್ತಾರ ನೋಡು.
ಅಂದ್ರೆ ನಿಂದೇನ ನನ್ನ ಜೊತೆ ಯಾರು ಬರ್ಬಾರ್ದೇನ
ಹಾ ಅದಕ್ಕೆ ಯವ್ವ ತಿಳ್ಕೊ.
ಯಪ್ಪ? ಹೊಲದ ಕಡೆ ಯಾರ?
ನಾ ನಿನಗೆ ಹೇಳ್ತೀನಿ, ಅಲ್ಲಿ ಆರು ಮಂದಿ ಆಳುಗಳು ಅದಾರ.
ಹ್ಮ್
ಆ ಆಳುಗಳು ಏನೇನು ಕೆಲಸ ಮಾಡ್ತಾವ, ನಾ ವಿಜಾಪುರಕ್ಕೆ ಹೋಗಿ ಹೊಳ್ಳಿ ಬರುತ್ತನ ಮಗನ ಆ ಕಾಡಿ ಈ ಕಾಡಿ ಗಿಡತ್ತಾಳ ನಿಂತು ಬರೀ ಮೊಬೈಲ್ ನೋಡ್ಕೋತ ಕೂತ್ಯ, ಹಾಡ ಕೇಳ್ಕೊತ ನಿತ್ಯ, ರೀಲ್ಸ್ ಮಾಡ್ಕೋತ ನಿತ್ಯ ಮಾಡ್ದಿ ನೋಡ್. ಮತ್ತೆ ಯಾಕತ್ತಂದ್ರ ಆ ಮಕ್ಳಿಗೆ ಪಗಾರ ಹೆಚ್ಚಿ ಕೊಡಾಕತ್ತೀನಿ, ಮ ಬೆಳಿ ಭಾಳ ಅದತ್ತ ಏನು.
ಯಪ್ಪ ಯಪ್ಪ ನೀ ಹೊಕ್ಕಿಲ್ಲ ಬಿಜಾಪುರ್ಕ?
ಹ್ಞೂ
ನಂಗ ಒಂದು ತೊಂಬತ್ತೆಂಟು ರೂಪಾಯಿ ರಿಚಾರ್ಜ್ ಮಾಡಿಸಿ, ನೆಟ್ ಖಾಲಿ ಆಗೈತಿ.
ಯಾಕೋ ನೀನು ನಾವು ನಿನ್ನೆನೆ ಮಾಡ್ಸಿನಲ್ಲ.
ಖಾಲಿ ಆಗೈತದ ರಾತ್ರಿ. ನಾ ರಾತ್ರಿ ಎಲ್ಲ ಮಕ್ಕೊಲಿಲ್ಪ, ನಿದ್ದೆ ಸಳ್ಳ ಕಡೆಕತ್ತವ ಆ ಕಡೆ ಈಚೆ ಕಡೆ ಈಚೆ ಕಡೆ ಆಚೆ ಕಡೆ.
ಹ್ಞೂ ಹ್ಞೂ
ನೀನ್ ಎಬ್ಸಿದ್ನಿ, ನೀ ನೋಡ್ರಿ ಅಂತ ಗೊರ್ಕೆ ಹೊಡಿತಿಪ್ಪ.
ಸೊಳ್ಳಿ ಬತ್ತಿ ಹಚ್ಬೇಕು.
ಹಚ್ಚಿದ್ದೆ ಹ್ಞೂ ಮನ್
ಹ್ಞೂ ಏನಾಯ್ತು, ಬರೀ ನೆಟ್ಟೆ ಖಾಲಿ ಮಾಡಿ ಮತ್ತು ದಿವಸ ತೊಂಬತ್ತೊಂಬತ್ತು ದಿವಸ ತೊಂಬತ್ತೊಂಬತ್ತು ಅಂದ್ರೆ ತಿಂಗ್ಳಿಗೆ ಎಷ್ಟಾಯ್ತವ?
ಮೂರು ಸಾವಿರ ರೂಪಾಯಿ ಹಾಕಿಸ್ ಬಿಡು ಒಮ್ಮೆ.
ಅಲೋ ನೀನು ಅವನು ಮೂರ ಬೇಡ, ಮೂರು ಮೂರು ಸಾವಿರ ರೂಪಾಯಿದಾಗ ನನಗೆ ಹತ್ತು ಆಳು ಬರ್ತಾವೆ.
ತಿಂಗಳದ ತಿಂಗಳದ ಈಗ ನಾ ಹೊಲ್ದಾಗ ನಾ ಹೋಗ್ಬೇಕಾ?
ಬಂದು ನೀ ಹೋಗು, ಎಲ್ಲ ಆಳುಗಳಿಗೆ ಸಂಬಳಸು, ಸ್ವಲ್ಪ ಅವರಿಗೆ ಒಂದು ಜರ ಆ ಕಡೆ ಈ ಕಡೆ ಕೆಲಸ ಹೆಚ್ಚು ಹೇಳು, ಅದು ಕಲಿಯೋ ನೀನು ಅವನ ಇಲ್ಲಿಲ್ಲ ಅಂದ್ರೆ ಬರೀ ಪಗಾರ ಕೊಡೋದಾಗಿತ್ತು.
ಯಪ್ಪ ನಾ ಹೊಲಕ್ಕೆ ಹೋಗ್ಕನಿ, ನಾ ಹೊಲಕ್ಕೆ ಹೋಗ್ಕನಿ.
ಹ್ಞೂ
ಅದ್ರೊಳಗ ಆ ಪಕ್ಯ ಚಲೋ ಅದಾನ, ಆ ಮಂಜ ಚಲೋ ಅದಾನ, ಆ ಕುದ್ಲಾ ಬಿಟ್ಟ ನೋಡ, ಹೊಟ್ಟೆ ಚಲೋ ಇಲ್ಲ. ನಾ ಹೊಲಕ್ಕೆ ಹೋಗಲ್ಲ, ಬಾ ಕಾಡ್ತಾನವ.
ಯಾಕ ಏನಂದ ನಾವ?
ನಾವ್ ಅಲ್ಲೇ, ನಾವ್ ಅಲ್ಲಪ್ಪ.
ಯಾಕ ಇಲ್ಲ ನಾವು ನೀ ತಿಳಿಸಿ ಹೇಳ್ತೀನಿ, ಏನು ನಾವು ನೀ ತಿಳಿಸಿ ಹೇಳ್ತೀನಿ, ನೀನು ಕಾಡಬೇಡ ಅಂತ ಹೇಳ್ತೀನಿ.
ಹ್ಮ್
ನೀ ಒಟ್ಟ ಅವ್ನ ಜೋಡಿ ಮಾತಾಡಬೇಡ. ಹಾಂ, ನೀ ಇವ್ರು ಏನದಾರಲ್ಲ ಪಕ್ಕೆ ಗಿಕ್ಕೆ ಅವ್ರ ಕಡೆ ಕೆಲಸ ತಗೋ.
ಹಾ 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 ಹ್ಮ್
ಹಾಂ, ಅವನಿಗೆ ಮಗನಿಗೆ ಗಿಡ ಹತ್ತಿಸಿ ಎಳ್ನೀರು ತಗ
ಚರ್ಗಿ ಹಿಡ್ಕೊಯಪ್ಪ,
ನಾನೇ ಹಿಡ್ಕೊಳ್ಳ ನಿನ್ನ ಅವನು ಅಲ್ಲ ಒಯ್ದಿಟ್ಟು ಬಾ, ನಮ್ಮ ವಿಜಾಪುರಕ್ಕೆ ಹೋಗ್ತೀನಿ, ನಿನ್ನ ಜಾಮೂನ್ ತರ್ತೀನಿ ಅಂದಿನಿಲ್ಲವ ಶಾಣೆ ಅವ.
ಮನಿಗೆ ಹೋಯ್. ಇದೊಂದು ಆಸೆ ಹಚ್ಚತಾನ ಬರ್ರಿ.
ಇವು ಹಣ್ಣಾಗಿ ಸಾವ್ಕಾರಿಗೆ ಯಾವಾಗ ಫಾಯ್ದಾ ಆಗ್ತೈತೋ ಏನೋ.
ಏ ಬಿಡ್ರಿ, ಏನ್ ಕೆಲಸ ಮಾಡ್ತೀರಿ?
ನಾವ್ರ ದುಡಿತನ ದುಡ್ಲಾತೇವು.
ಇಲ್ಲ ಸಾವ್ಕಾರ ಬರ್ತಾನ.
ಏ ಸಾವ್ಕಾರ ಬರ್ಲಿ ಹೇಳಿ ಬಿಜಾಪುರಕ್ಕೆ ಏನೋ
ಏ ಸಾವ್ಕಾರ ಮಗಳು ಬರ್ತಾಳ.
ಏ ಬರ್ಲಿ ಬಿಡು ಕಲ್ಯಾ.
ಯಾಕೇನು ಬರ್ತಾ ಕುಂದ್ರಿ ಒಂದೇಟ ಕುಂದ್ರ ಮೋಹನ.
ಎರಡು ದುಡಿದ್ರೆ ಯಾರು ಏನು ಹೆಸರು ಹೇಳ್ತಾರ?
ಹಾ ಎರಡು ದೊಡ್ಡದ್ರ ನಮಗೇನ ಏನಪ್ಪ ತಗೋರಪ್ಪ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಅಂತ ಕೊಡ್ತಾರೇನ?
ಯಾರು ಕೊಡಲ್ ಬಿಡು.
ಇಲ್ಲೋ ಕೆಲಸ ಮಾಡ್ಬೇಕು, ಕೆಲಸ ಸಾವ್ಕಾರ ಬರ್ತಾನ ಈಗ.
ದುಡ್ದವ್ರು ದುಡ್ದ ಸಾಯ್ಬೇಕು.
ಇಡ ತಗಾನ ಮತ್ತೇನು ಶೇಂಗಾ ಹರಿದೇವ ಏನು ಕೆಲಸನೇ ಮಾಡ್ಯಾವ ಇಲ್ಲ?
ಮತ್ ಬಂದ್ ಮೊದ್ಲೇ ಹೊಯ್ಕೋತ್ ಕುಂದಿರ್ತಾನ.
ಅಯ್ಯ ಏನು ಮಾಡಲ್ಲ ಹೇಳು,
ಆ ಕಡೆ ಎಲ್ಲ ಮುಗಿಸಿ ಬಂದಿ ಕಲ್ಯಾಣ ಕೆಲಸ.
ಎಲ್ಲ ಮುಗಿಸು. ಅಲ್ಲಿ ಏನು ಮರ ಅಲ್ಲಿ ರಿಬಿ ಇವನು ಎಲ್ಲ ನೋಡಿಲ್ಲ, ಎಲ್ಲ ಹಂಗೆ ನೋಡು.
ಹ್ಞೂ
ನೋಡಮ್ಮ,
ನೋಡಲ್ಲಿ
ಎಲ್ಲಿ ಇದು ಮ್ಯಾಗ ಅಂಗಿ ಕೆಳಗ ಲುಂಗಿ, ಇದೇನು ಬಡ್ಡ್ಯಾಗ ಪ್ಯಾಂಟ?
ಇಲ್ಲ ಆ ಗಾಳಿ ಹೆಂಗೆ ಹಾರ್ತಿ, ಏನು ಮಾಡ್ತಿ?
ಯಪ್ಪ
ಹಂಗೆ ಒಣನೆ.
ಅಂದ್ರೆ ಗಾಳಿಗೆ ನಿಂದು ಕಾಳಬಾರ್ದಂತ ಹಾಕೊಂಡಿ ಇಂಥ ಚಡ್ಡಿ ಹಾಕೋಬೇಕಿಲ್ಲ,
ಹ್ಞೂ ಚಡ್ಡಿ ಗಿಡ ನಡೆಯಲ್ಲ ನಮಗೆ.
ಬಡ್ಡೆ ಹಾಕೊಂಡಿ ಇಲ್ಲ ಮತ್ತೆ ಒಳಗೆ ಕುಂದ್ರ ಶಾಣೆ ಅದಿ.
ನೋಡ್ತೇನೆ,
ಏನು ಬಿಸಿಲು ಎಲೆ ಇದು?
ಬಿಸಿಲು ಭಾಳ ಐತ್ಲಿಪ್ಪ, ನೋಡಲಿ ಹಟ್ಟೈತಿ
ಅವನು ಬಾಳಿಕೆ ನೋಡಿ ಅವನು ಸಾವ್ಕಾರ ಎಷ್ಟು ಹೊಂಡಿದ್ದಿರ್ಬೇಕು.
ನೋಡಲಿ. ಒಂದ್ ಗಿಡಕ್ಕೆ ಬಾಳೆಕಾಯಿನೇ ಆಗಿಲ್ಲ, ಒಂದ್ ಗಿಡಕ್ಕೆ ಆಗ್ಯಾವ ಅಂತ ಏನು ಬೆಳ್ಸ್ಯಾರ ಅವ್ರು, ಏನು ಸುದ್ದಿ,
ಗೊಬ್ಬರ ಗಿಬ್ಬರ ಹಾಕ್ಯಾನಿಲ್ಲ ಯಾರಿಗೆ ಗೊತ್ತ
ಇನ್ನ ದಮ್ ಆಗಿಲ್ಲ ಸಾವ್ಕಾರ್ದು ಬಾಳೆಹಣ್ಣ.
ಏನು? ಹಾ ಅದೇ ಅದೇ ಮತ್ತೇನಲ್ಲ ಒಟ್ಟು ಕಗ್ಗಿ ಅದಪ್ಪ.
ಏನು ಮಾತಾಡ್ತಾನಪ್ಪ ಇವ.
ಏ ಸಾವ್ಕಾರ್ತಿ ಬಂದು ಸಾವ್ಕಾರ್ತಿ
ಮಳ್ ಮಂಜ, ಏ ಕಳ್ ಕಲ್ಯ, ಏ
ಆಕೆ ಅನ್ಸ್ತಲ್ಲ
ಸಾವ್ಕಾರ ಬಂದ ಹಳ್ಳಿ ಹೋಗೋಣ ನಡಿ ಕೆಲ್ಸಕ್ಕೆ.
ಏನ್ ನಡ್ಸಿರಿಲೆ?
ಇಲ್ಲೇನ್ ಮಾಡೋದ್ರಿ?
ಸಾವ್ಕಾರ್ತಿ ಊಟ
ಬಿಸಿಲ್ರೇ ಬಿಸಿಲ್ರಿ, ಅವನ್ ಅವನ್ ಇದು ಬಿಸಿಲಿಗಾರ ಹುಟ್ಟೈತೆ ತಿಳ್ಕೊಂಡ್ರಿ ಏನ್ರಿ ಇದು? ಇದು ಬಿಸಿಲ್ರೇ ಬಿಸಿಲ್ರೇ
ಕಲ್ಯಾಣ
ಹಂಗ್ಯಾಕ್ ಮ್ಯಾಲ್ ಬರ್ತೀನಿ?
ಕಲ್ಯಾ ಹಿಂಗ್ಯಾಕ್ ಹೊಂಟಿ ಹೊಡಿತೀನಾರಿಗೆ?
ಬಿಸಿಲು ಭಾಳ ಐತ್ರಿ, ಸ್ವಲ್ಪ ತಂಪಾಲತ್ ಕೂತಿದೇವ್ರಿ ಇಲ್ಲಿ.
ಅದನ್ನ ನಾ ಈ ಹೊಲದ ಮಾಲಕನ ಮಗಳದೇನಿ, ತಗ್ಗಿ ಬಗ್ಗಿ ನಡಿದ ಕಲಿ
ಕಲ್ಯಾ ಸಾವ್ಕಾರ್ತಿ.
ತಗ್ಗಿ ಬಗ್ಗೆ ನಾವು ಕುಂಟದೇವೆ ಕುಟ್ಟದೇವ್ರೆ.
ನೋಡ. ಎಳದ್ ಎಳದ್ ನಮ್ಮ ಅಪ್ಪಗ ಬರಾಕತ್ತಿ, ಹೇಳಾಕತ್ತೀನಿ, ನಮ್ಮ ಅಪ್ಪನ ಉಸಾಬರಿ ಬರ್ಬೇಡ.
ನಾ ಏನ್ ಅಂದಿನ್ರಿ?
ಹಾ ಹಾ
ತಗ್ಗಿ ಬಗ್ಗಿ ಅಂದ್ರಲ್ಲ, ಬಗ್ಗಿ ಕೂತ್ ಅದಕ್ಕ ಅಂದ್ಯಾರ ನಾ.
ನಮ್ಮಪ್ಪ ಬರ್ಲೆ, ನಮ್ಮಪ್ಪನ ಆಕ್ಷನ್ ಮಾಡಿ ತೋರ್ಸತ್ತೇನಿ. ಬರ್ಲಿ ನಮ್ಮಪ್ಪ.
ಸಾವ್ಕಾರ ದೇವ್ರಂತವ್ರು.
ಮಂಜ, ನಮ್ಮ ಅಪ್ಪನ ಆಕ್ಷನ್ ಮಾಡಿ ತೋರ್ಸಿದಿಲ್ಲ?
ಹಾಂ ಮಾಡ್ಯಾನ್ರಿ ಸಾವ್ಕಾರ.
ಮಾಡಿನ ಮಾಡೇನ ಮಾಡಿನ ಮಾಡಿನ
ಪಕ್ಯ ಪಕ್ಯ,
ಮತ್ತೆ ಏನೋ ಸಾವ್ಕಾರ್ತಿ ಮೈ ಮ್ಯಾಗ ಹೋದಿಲ್ ನೀ?
ಏ ಹಂಗ ಅನ್ಬೇಡ ಒಲೆ, ಮಂದಿ ತಪ್ಪು ತಿಳ್ಕೊತಾರ.
ಹಾಂ
ಸಾವ್ಕಾರ್ತಿ ಮೈ ಮೇಲೆ ಹೋಗ್ಯಾರ ಅಂದ್ರೆ ಏನ್ ತಿಳ್ಕೊಂಡಿ?
ನೀ ನೀ ನಾಳಿಂದ ನಮ್ಮ ಹೊಲಕ್ ಬರ್ಬೇಡ,
ಮತ್ತೆ ನೀ ಹೊಡೆದ್ರತಿ
ಅಲ್ಲಿ ಬರ್ರಿ ಇವ್ರು ಹೆಂಗ್ ಕೆಲಸ, ಅವ್ರ ಇಲ್ಲಿ ಹೆಂಗ್ ಕೆಲಸ ಮಾಡ್ರಿ ಅಂತ ತೋರಿಸ್ತೀನಿ ಬರ್ರಿ ಒಂದ್ ಸ್ವಲ್ಪ.
ನೀ ಮುಟ್ಟಿ ಮಾತಾಡ್ಸ್ಬೇಡ. ಏನ್ ತೋರಿಸ್ತಿ?
ಕೆಟ್ಟೆಲ್ಲ ಹೊಲ ಸಿಡಿಸ್ಯಾರ ಅಲ್ಲಿ.
ಹೇತಾರೇನು?
ಏ ಇಲ್ರಿ, ಬಾಳಿಕೆ ತಿಂದ್ ತಿಂದು ಹೋಗದಾರ ಅಲ್ಲಿ.
ಹ ಎಲ್ಲಿ ಕರೆ ಪಕ್ಯ ಕರೆ?
ಇಲ್ರಿ, ಏ ತಿಂದಿಲ್ಲ.
ತಿಂದಿಲ್ಲ
ಮಂಜ, ನಿನ್ನ ಮಕ ನೋಡ್ರಿ ಗ್ಯಾರಂಟಿ ನೀ ತಿಂದಿ.
ಹೇಳ್ರಿ
ನೋಡ್ರ ಹೊಟ್ಟಿ ನೋಡ್ರ.
ಇಲ್ಲ ಸಾವ್ಕಾರ್ತಿ ಇನ್ನ ಊಟನ ಮಾಡಿಲ್ಲ ಸಾವ್ಕಾರ್ತಿನ.
ಹೊಟ್ಟೆ ನೋಡಿಲ್ಲ, ಅವ ಹೊಟ್ಟೆ ತುಂಬಿ ಹರಿದ ಹೊಳ್ಳಿ ಹೊಲಿಗೆ ಹಾಕೊಂಡನವ.
ಹೌದಾ, ಗೊತ್ತೈತ್ ನನಗ.
ಹಾ ನಾವ್ ನೋಡ್ರಿ ಎಟ್ಟು ಹೊಳಗೆ ಹೋಗೈತೆ, ನಾ ಏನು ತಿನ್ನಲ್ಲ.
ಹ್ಮ್, ನೀ ಅಂತ ಅದಿ ಗೊತ್ತೈತ್ ನನಗ.
ಸ್ವಲ್ಪ ಬರ್ರಿ ಅಲ್ಲಿ ತೋರಿಸ್ತೀನಿ ಬಾಳಿಕೆ ಹೆಂಗಾಗ್ಯಾವ ತೋರ್ಸಿ.
ಏನದ
ನೀವು ನೋಡಿಲ್ಲ ಅಲ್ಲಿ, ನೀವು ಹೊಲಕ್ಕೆ ಬರಲ್ಲ, ಭಾಳ ಬರೀ ಸಾವುಕಾರಿಗೆ ಕಳಿಸ್ತೀರಿ.
ಮತ್ತ ಹಂಗ?
ಒಂದಿನ ಬಂದು ನೋಡ್ರಿ ನಮ್ಮ ಬಡತ ಹೆಂಗಾಗತ್ತೆ ಗೊತ್ತಾಗತ್ತೆ.
ಏನದ?
ಕೆಲಸ ಯಾವ ಥರ ಮಾಡ್ತೇವೆ ನಿಮ್ಗೆ ಗೊತ್ತಾಗತ್ತ.
ನಾವಲ್ಲೇ
ನಾವು ಭಾಳ ಬಿರ್ಸದೇವ್ ಕೆಲಸನ್ಯಾಗ.
ನಮ್ಮ ಹೊಲ ದೂರ ಭಾಳ ಐತ್, ನಾವಲ್ಪ ನಾ ಇಲ್ಲ ದಂಡ. ನಮ್ಮಪ್ಪ ಒಳಗ್ ಹೊಲಕ್ಕೆ ಹೋಗ್ಬೇಡ ಅಂತ ನಾನು
ನಿಮ್ಮಪ್ಪ ಬರೀ ದಂಡಿಗೆ ನಿಂದರ, ನನಗೆ ಬರೀ ಒಳಗೆ ಹೋಗಬೇಡ ತಂಗಿ ಅಂದಾನೇನು?
ಒಟ್ಟ ಒಳಗ್ ಹೋಗಲ್ಲ, ನಾ ಹೊರಗ್ ದಂಡಿಗೆ ನಿಲ್ತೀನಿ. ನಮ್ಮಪ್ಪ ಬಂದ್
ದಂಡಿಗೆ ಆದ್ರೆ ಅಷ್ಟು ಒಳಗೆ ಆಳ ಕಾಣಿಸಲ್ಲ ನಿಮಗ. ಒಳಗೆ ಹೊಕ್ಕು ನೋಡಿದಾಗ ಅದ್ಭುತ ಕಾಣಿಸ್ತ.
ನಾವಲ್ಪ ಅದ್ಭುತ ನೋಡಾಕ ಯವ್ವ ನಾವಲ್ಲೇ ಹಂಜಿಗ್ ಬರುವಂಗೈತಲ್ಲ.
ಏ ಕೆಟ್ಟ ಹುಚ್ಚೈತಿ ಇದು. ನಮ್ಮ ಧೈರ್ಯ ಬೇಕು. ಒಳಗೆ ಹೋದ್ರ ಏನ್ರ ಧೈರ್ಯ ಇಲ್ಲ, ಧೈರ್ಯ ಇಲ್ಲಿ ನಿನಗ.
ನನಗ್ ಧೈರ್ಯ ಇಲ್ಲ, ನನಗ್ ಧೈರ್ಯ ಇಲ್ಲ. ನಮ್ಮಪ್ಪ ನನ್ನ ಗಂಡ ಮಗನ್ ತರ ಸಾಕಿದಾನ, ಹುಲಿ ಹುಲಿ ಇದ್ದಾಗ ನಾ ನಮ್ಮ ಅಪ್ಪಗ.
ನೀ ಗಂಡ ಮಗನ ಥರ ಸಾಕಲಿ, ಹೆಂಗಾರ ಸಾಕಲಿ, ನೀ ಹೆಣ್ಣ ಹೌದಲ್ಲ, ಮತ್ತೇನ ಬ್ಯಾರೆ ಅದಾವು.
ನಾಲ್ಗೆ ಬಾಳ ಉದ್ದ ಬಿಡಾತಿ.
ಮತ್ತೆ ಮದುವೆಯಾಗ ಹೋಗಿಲ್ರು?
ನಾ ಯಾಕೆ ಹೋಗ್ಲೆ, ನಾ ಇಲ್ಲೇ ಇರ್ತಾನೆ, ನಾ ಯಾಕೆ ಮದುವೆ ಹೋಗ್ಲೆ? ನಾ ಮದುವೆ ಮಾಡ್ಕೋದಿಲ್ಲ ಅಂತ ಹೇಳಿ ನಮ್ಮ ಅಪ್ಪಗ.
ಹಾ ಹಾ ಹಾ
ಒಮ್ಮೆ ಆಗಬೇಕು ಸಾವ್ಕಾರ್ತಿ ಮದ್ವಿ,
ಹಾ,
ಮತ್ತೆ ಹಂಗ ಏನ ಸನ್ಯಾಸಿ ಆಗ್ಬೇಕಂತ ಮಾಡಿ ಏನು?
ಒಮ್ಮೆ ಮದ್ವೆ ಆಗಿ ಹೋಗಬೇಕ್ರಿ. ಯಾವಾಗ ನಿಮ್ಮ ಅಪ್ಪಾರೇ ಅಟ್ಟ ಇರ್ತಾರ.
ನಾ ಮಠ ಸೇರ್ತೀನಲ್ಲ. ನಮ್ಮ ಅಪ್ಪಗೆ ಹೇಳಿನ ಒಟ್ಟ ಮದುವೆ ಆಗಲ್ಲ ಅಂತ ಹೇಳಿನ.
ಎದ್ರ ಸಂಬಂಧ
ನಮ್ಮಪ್ಪ ನನಗೆ ಜಾಮೂನ್ ತರಾಕ್ ಹೋಗ್ಯಾನ ಗೊತ್ತೇನು ಬಿಜಾಪುರಕ್ಕೆ.
ಅಲ್ಲಿ ಬೇರೆ ಒಳ ಬಾಳಿಕೆ ತೋರಿಸ್ತೀನಿ.
ಏನ್ ಮಾತಾಡ್ತೀವೋ
ಏ ನಿಮ್ಮ ಹೊಲದಲ್ಲಿ ಬಾಳಿಕೆ ನಿಮ್ಗೆ ತೋರ್ಸಾರ, ನಾ ನೋಡ್ಲಿ ಏನ್ರಿ?
ನೆಟ್ಟಗ ಹೇಳ ಅದನ್ನ ಬಾಯ್ ಬಿಟ್ಟ.
ಏ ಬರೇ
ಮಂದಿ ಅಪಾರ್ಥ ತಿಳ್ಕೊತೈತಿ. ನೂರ ಎಂಟು ಮಂದಿ ಕೆಲ್ಸಕ್ಕೆ ಬಂದಿರ್ತೈತಿ, ಆಚೆ ಕಡೆ ಹೊಲ ಈಚೆ ಕಡೆ ಹೊಲ.
ಬರೇ ಅಲ್ಲ ಎಲ್ಲ ತೋರಿಸ್ತೀನಿ.
ಹೇ ಸರಿ, ನಿಂದೇನ್ ಹಚ್ಚಿದಿ ಬರೇ ಅದನ್ನ ತೋರ್ಸ್ತಾನ ಇದನ್ನ ತೋರ್ಸ್ತಾನಂತ. ನಮ್ಮಪ್ಪ ನೀವ್ ಏನ್ ಮಾಡ್ರಿ ನೋಡಂತ ಹೇಳಾನ ಇಲ್ಲಿ.
ಬರ್ರಿ ಸಾವ್ಕಾರ್ತಿ, ನಾ ತೋರಿಸ್ತೀನಿ
ನಡಿ ಮಂಜೆ, ನಿದ್ ನೋಡ್ತೀನಿ ಮೊದಲ.
ಬರ್ರಿ
ನಿಂದ ಐತಿ ನಿಂತ.
ಸಾವ್ಕಾರ್ತಿ. ನೋಡ್ರಿ, ಒಂದು ಕಡ್ಡಿ ಬಿಡ್ಲಾರ್ದ ಎಲ್ಲ ಕಿತ್ತೀನ್ರಿ.
ಏನದ ಚಂದಗೆ ಹೇಳ್ರೋ ನಿಮ್ಮ ನಿಮ್ಮ ಎಲ್ಲಾ ಅಡ್ಡನ ಮಾತಾಡ್ತೀರಲ್ಲ.
ಕರ್ಕಿರಿ ಅಲ್ರಿ ಸಾವ್ಕಾರ್ತಿ, ನೀವು ತಿಳ್ಕೊಬೇಕ್ರಿ ಇಲ್ಲಿ ಏನು ಕಿತ್ಲಾಕ ಬಂದೇವ್ರಿ.
ಹ್ಮ್, ಈಗ ಕಿತ್ತಿಯಲ್ಲ ಇಲ್ಲೇ.
ಹಾಂ ರೀ,
ಈಗ ಮೂರು ಮಂದಿ ಒಮ್ಮೆ ಕೆಲಸ ಮಾಡೋಂಗಿಲ್ಲ ನೀವು.
ಹಾಂ ರೀ, ಹಾಂ ರೀ, ಹಾಂ ರೀ,
ಈಗ ನೀ ಮಾಡಿ ಇಲ್ಲ, ನೀವು ಹೋಗಿ ಅದೆಲ್ಲ ಕಾಂಗ್ರೆಸ್ ಐತಲ್ಲ, ಅದಟ್ಟು ಕಾಂಗ್ರೆಸ್ ಕಿತ್ತ ಅಲ್ಲೆಲ್ಲ ಒಟ್ಟ ನಮ್ಮಪ್ಪ ಬಂದಿದ್ ನಾ ತೋರಿಸ್ಬೇಕು. ನಾ ನಮ್ಮ ಅಪ್ಪ ವಾಟ್ಸಪ್ದಾಗ ಫೋಟೋ ಹಾಕ್ತೀನಿ ಇವತ್ತ, ನೀವು ಕೆಲಸ ಮಾಡೋದೆಲ್ಲ.
ಹೌದ್ರಿ, ಮಾಡಿ ಹೋತೇಳ್ರಿ.
ನಡಿ ಪಕ್ಯ, ನೀ ಏನ್ ಮಾಡಿ ಮುಂಜಾನೆಗಿಂದ?
ಹೋಗಿ ಚೆನ್ನಾಗಿದೆ
ಇಲ್ಲಿ ಬರ್ರಿ ಸಾವ್ಕಾರ್ತಿ, ಇಲ್ಲಿ ತೋರಿಸ್ತೀನಿ.
ಏನ್ ತೋರಿಸ್ತಾನೋ ಇವ?
ಇಲ್ಲಿ ನೋಡ್ರಿ, ಎಲ್ಲ ಹರಿದು ತೋರಿಸ್ತೀನಿ ನೋಡ್ರಿ. ಇಲ್ಲಿ ಎಲ್ಲ ಬಾಳೆಗೊಳಿ ನೋಡ್ರಿ, ಎಲ್ಲ ಸೊಟ್ಟಿ ಹಂಗೆ ಕಿತ್ತೀನಿ ರೀ.
ಏನ್ ಹರ್ದಿಯ? ಬಾ ಚಂದ ಮಾತಾಡ್ತೀರಪ್ಪ, ನಿಮಗ ಅವಾರ್ಡ್ ಕೊಡ್ಬೇಕ.
ಎಲ್ಲ ಹರ್ದು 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 ಬಿಟ್ಟಾನ್ರಿ ಅವ.
ಇಲ್ರಿ ಸಾವ್ಕಾರ್ತಿ, ಎಲ್ಲ ಕಿತ್ತೀವಿ ನೋಡ್ರಿ, ಮುಂಜಾಡ್ರಿ ಎಲ್ಲ ಕಿತ್ತೀವ್ರಿ.
ಕಿತ್ತೇವ ಅಲ್ಲದ ಚಂದಗೆ ಹೊಲ್ದಾಗ ಕೆಲಸ ಮಾಡ್ತಾ ಹೋದ್ರ ನೆಟ್ಟಗ ಮಾತಾಡಕರ ಕಲೀರಿ. ಒಂದ್ ಹೆಣ್ಮಗಳ ಮುಂದ್ ಮಾತಾಡೋ ಮಾತಾ
ಏನಾತ್ರಿ ಸಾವ್ಕಾರ್ತಿ?
ಅವೇನ್ ತಪ್ಪು ಮಾತಾಡೇನ್ರಿ?
ಎಲ್ಲಾತ್ರಗೂ ನೀ ಯಾಕೆ ಮೂಗ್ ತೋರಿಸ್ತಿ?
ಹರ್ದೇನೆ ಅಂದ
ಆ ಗಣಪತಿ ಮುಂದೆ ಇಲಿ ಇದ್ದಂಗ ನೋಡ್ ನೀ, ಎಲ್ಲದಕ್ಕೂ ಚುಯ್ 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 ಅಂತ ಕ್ಯಾಸ್.
ಏ ನಮ್ ಗೆಳೆಯದನ್ರಿ ಸಾವ್ಕಾರ್ತಿ ಅವ.
ಅವನ್ ನೋಡ್ತೀರಿ, ಅಲ್ಲಿ ಬರ್ರಿ, ನಾನು ನೋಡ್ಬರ್ರಿ.
ಅವ ನಿಮ್ಗೆ ಗೆಳೆಯ ಅದಾನ, ನಮ್ಮ ಹೊಲ್ದಾಗ ಆಳದಾನ. ನಿಮ್ಗೆ ಗೆಳತನ ಏನಿದ್ರು ಹೊಲದ ಅಚ್ಚಿಗೆ ಇಟ್ಕೋರಿ, ಹೊಲದ ಇಚಿಕಲ್ಲ. ಏನಿದ್ರು ನಾವು ಪಗಾರ ಕೊಡ್ತೀವಿ, ನೀವು ಆಳ್ಗೊಳ. ನಾವು ಹೆಂಗೆ ಹೇಳ್ತಾವ ಹಂಗೆ ಕೇಳ್ಬೇಕು. ಮುಂಜಾನೆ ಎಂಟರಿಂದ ಸಂಜೆ ಎಂಟರ ಮಟ್ಟ ನಾವು ಹೇಳ್ದಂಗೆ ಕೇಳ್ಬೇಕು. Don't touch me, ಮುಟ್ಟಬೇಡ. ನಾನು ನಮ್ಮ ಅಪ್ಪಗೆ ಹೇಳ್ತೀನಿ ನೋಡು.
ಓ ಇವ್ರ ಅವಂದು ಎಲ್ಲ ನೋಡಿದ್ರೆ ಈಗ ಅವ್ರಿಬ್ಬರದು ನಾನು ನೋಡಾಕತ್ರಿ ಬರ್ರಿ.
ಹಾಂ, ನಾವು ಅಲ್ಲಿಪ್ಪ
ಹಡ್ಡಿ ಹಡ್ಡಿ ಇಟ್ಟುದು ತೆಗ್ ತೆಗ್ದೀನ್ರಿ.
ಎದಕ್ಕ ನಾ ಮುಚ್ಚಾಕ?
ಮತ್ತೆ ಬಾಳಿ ಗಿಡ ಹಚ್ಚಾಕ.
ಬಾಯಿ ಕೂಡ ಹಚ್ಚಾಕ ನಾ ಎಲ್ಲಿ ನನ್ನ ಮುಚ್ಚುತ್ತೀವ ಮಾಡಿದ್ನೆಲ್ಲ ಅದ್ರಾಗ.
ಬರ್ರಿ ಅಲ್ಲಿ ತೋರಿಸ್ತೀನಿ ಬರ್ರಿ.
ನಿನ್ ಜೋಡಿ ನಾವ್ ಒಬ್ಬಕ್ಕೆ
ಬರ್ರಿ, ಧೈರ್ಯ ಮಾಡ್ಕೊಂಡ್ ಬರ್ರಿ, ತೋರಿಸ್ತೀನಿ ಬರ್ರಿ, ನೋಡಾಕತ್ರಿ.
ಅಲ್ಲಪ್ಪ ಅಲ್ಲಪ್ಪ.
ಆಟನ್ ಗುಮ್ಮಿಲ್ಲ, ಬರ್ರಿ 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 ಬರ್ರಿ.
ಮಂಜ್ಯಾ
ಹಾಂ ಹೇಳ್ರಿ.
ನೆನಪಿಟ್ಕೋ ನೆನಪಿಟ್ಕೋ, ಕಲ್ಯಾಣ್ ಜೋಡಿ ಹೊಲ್ದಾಗ ಹೊಂಟಿನ, ನಮ್ಮಪ್ಪ ಬಂದಂದ್ರ ನೆನಪಿಟ್ಕೋ.
ಹಾಂ ರೀ. ಹೌದ್ರಿ. ಹಾಂ ರೀ, ಹೇಳ್ತೀನಿ ರೀ.
ಅಲ ನಮ್ಮಪ್ಪಂದ ಎಷ್ಟ್ ಲಾಸ್ ಮಾಡಕ್ ನಿಂತೀವ ನೀ?
ಯಾ ಹಂಗೆ ಹೊಯ್ಕೋಬ್ಯಾಡ್ರಿ, ಮಂದಿ ತಪ್ಪು ತಿಳ್ಕೊತಾರ. ನೀವು ನನ್ನ ಜೋಡಿ ಬಂದಿರಿ,
ನಾ ಎದಕ್ ಹೊಯ್ಕೊಳಕತ್ತೀನಿ?
ಮತ್ತೆ ಏನ್ರ ಮಾಡ್ಯಾನ ಅಂತ ತಿಳ್ಕೊಂಡ್ರ.
ನಮ್ಮ ಅಪ್ಪಂದ ಎಷ್ಟ್ ಲಾಸ್ ಮಾಡ್ತೀವ ನೀ? ನಿನ್ ಒಟ್ಟು ಇವತ್ತು ಇವತ್ತು ನಮ್ಮ ಅಪ್ಪನ ಹೊಲ ಬಿಡಿಸಿ ಕಳ್ಸಂತ ಹೇಳ್ತೀನಿ ನೋಡಿ ಇವತ್ತನ.
ಎದರ ಸಂಬಂಧ ನಾವೇನ್ ಅಂತ ಲಾಸ್ ಮಾಡಿ ನಿಮ್ಮ ಅಪ್ಪಂದು.
ಗಪ್ ಇದು ಬಾಳಿಕಾಯಿ ಟೊಂಗ್ಲ ಎಲ್ಲಿ ಇರ್ತೈತಿ ಹೇಳ?
ಇಲ್ಲಿ ಮ್ಯಾಗ ಅದಾವಲ್ಲ, ಇಲ್ಲಿ ಉಟ್ಟು ಇಟ್ಟು ಉದ್ದು
ಆಟ ಟೂತ ನೋಡಿ ಹೆಂಗ್ ಕಡ್ದೋಗ್ದಿ ತಳಗ.
ಅದು ಇಲ್ಲಿ ಹಣ್ಣನ್ನ ಕಡ್ಯಾಕರ ಕೈ ತಪ್ಪಿ ಅದು ಇನ್ನೂ ಮುಂಜಾನೆ ಕಡ್ದ ನಾ ಏನಲ್ಲ
ಮಂಜೆ ಯಾಕೆ ಕಡಿತಾನು ಹೇಳ ನನಗೆ ಮಂಜೆ. ಅದು ಹೆಂಗಿತ್ತಲ್ಲ ಹಂಗ ಹತ್ರ ಜೋಡಿಸ್ಬೇಕು ನೋಡಿ ನನಗೆ. ಹೊಳೆ ಹತ್ರ ಹಣ್ಣು ಆಗ್ಬೇಕು. ಬೇವಿಕೆ ಇಟ್ಕೊಂಡ್ ಏನ್ ಬಾಯಾಗ
ಗೊತ್ತಾರ.
ಕುಣ್ಸಿದ್ಯಾ?
ಹಾ,
ನೀನು ಉಗುಳ ಅಡ್ಜಿಗಿಟ್ಟೈತ್ಯಾ?
ಏನಂದ್ರ ಒಳಗ ಭಾಳ ಜಿಗಿಟೈತಿ.
ಛೀ
ಬರ್ರಿ ಹೋಗ್ ಮುಂದ.
ಅಲ್ಪ.
ಯವ್ವಾ ಮಗಳ
ಓ ಇಲ್ಲಿ ಇಲ್ಲಿ ಒಳಗದಿನ್ ಬನ್ನಿ ಬಾ.
ನಾ ಬಂದೆ.
ಕಲ್ಯಾ, ಏ ಮಲ್ಯ, ಏ ಮಾಡತ್ತಿರ್ಲ,
ನಮಸ್ಕಾರ ಸರ್.
ಏ ಮಾಡತ್ತೀವಲೆ?
ನಾವು ಇಲ್ಲಿ ಇದು ಮಾಡತ್ತೀವಿ, ಕಸ ತೆಗಿಲತ್ತೀವಿ.
ನಮಸ್ಕಾರ. ಮಗಳು ಎಲ್ಲದಾಳ?
ಮಗಳನ್ನ ಮತ್ತೆ ಕಲ್ಯಾಣ ಕರ್ಕೊಂಡೋಗ್ಯಾನಲ್ರಿ ತೋರ್ಸಾಕ್ರಿ.
ಎಲ್ಲಿ? ಏನು ಒಲೆ
ತ್ಯಾಗ್ರಿ ಬಾಳಿಕೆ ಇದೆ ಇದು ಕುನಿ ನಡಾಕದು.
ತೆಗ್ ತೋರ್ಸಕ್ ಹೋಗ್ಯಾನ?
ಹಾಂ ರೀ, ಹೋಗಿ ಭಾಳ ಹೊತ್ತಾಯ್ತು ರೀ, ಬಂದೇ ಇಲ್ಲ.
ಅಲಾ ಮಗ, ನಡಿಯೋ ನಡಿ. ಎಷ್ಟೊತ್ತಾಯ್ತು?
ಏ ಭಾಳ ಆಯ್ತು ರೀ, ಒಂದು ಗಂಟೆ ಮ್ಯಾಗ ಆಯ್ತು ರೀ.
ನಡಿ ನಡಿ ನೋಡು ನಡಿ. ಓ ಕೈ ಬಿಡು, ನಿನ್ನ ಅವನು ಕೈ ಹಿಡಿದು ಜಕ್ಕೊಂಡ್ ನಟಿ ಅಲ್ಲೇ.
ಅಲ್ಲಿ ಕೆಸರಾಗ ಸಿಗಿಬಿದ್ದಿತ್ರಿ ಇವ್ರದು ಕಾಲ, ಅದಕ್ಕೆ ಕೈ ಹಿಡ್ದು ಜೋಗ್ದ್ಯಾರಿ.
ಏನು
ಯಪ್ಪ
ಏನು ಮಾ ಬಾಡ್ಸಿ ಮಗ ಅದಿಲ್ಲಿ, ಕೈ ಹಿಡಿದು ಜಕ್ಕೊಂಡ್ ಬರ್ತೀಯ ಮಗನ ನನ್ನ ಮಗಳಿಗೆ?
ಇಲ್ಲಿ ಬಾ ಇಲ್ಲ.
ಏನು
ಯಪ್ಪ ಗಲ್ಲ ಗಲ್ಲ ದುಡ್ಡತನ್ ಬರೇ ಬರೇ.
ಏ ಯಾಕಲೇ ಕಲ್ಯಾ ಹೊಡಿತೀನಿ ನೋಡಿ ಮಗನ. ಏನ
ಇಲ್ಲಿ ಇರಿಬ್ ಕಡ್ಲೆ ಹತ್ತಿತ್ರಿ.
ಆಕೆಗೆ ಇರಬೇಕಾದ್ರೆ ನಿನಗೇನ್ ತ್ರಾಸ ಆತು? ನಿನ್ನ ಕೈ
ಬೇಡ್ರಿ ಕಡಿ, ಎಲ್ಲೈತಿ ಇರಿಬ್? ಏ ಬಾ ಕಡಿ, ಕಡಿ ಹೋಗ
ಇಲ್ಲಿ ಬಾ ಯಪ್ಪ, ಇಲ್ಲಿ ಬಾ ಯಪ್ಪ.
ಮಾ ಬಾಡಿಸಿ ಮಗನ ಒಯ್ದು ಮಗಳ
ನೀವು ಹೋದಾಗಿಂದ ಬಾ ಗಡ್ಯ ನಂಗ.
ಯಾಕಲೇ ತಿಂಡಿ ಏನ್ ಮಗನ ನಿಂದಿದು?
ತೆಗ್ಗ ತೋರಿಸಿ. ತಿಂಡೇನಿಲ್ರಿ
ಹ್ಮ್ ನನ್ನ ಮುಂದೆ ಮಗನ ಕೈ ಹಿಡಿತಿ, ಗಲ್ಲ ಇದನ್ ಮಾಡ್ತಿ.
ಇವನ್ ಮೊದ್ಲು ಹೊಲ ಬಿಡು.
ಆ ಇರಿಬಿ ಕಡದ್ರ ನಿನಗ ಚುರು ಚುರು ಆತದೆ ಮಗನ.
ಬಿಡ್ರಿ. ನಿಮ್ಮ ಮಗಳದ ಚೂರು ಚೂರು ಅಂತ ಐತಿ, ನಂದೇನು ಉರಿತೈತೆ ಏನ್ ನುರಿತೈತೆ?
ಮತ್ತ ಆಕಿಂದ ಯಾಕೆ ಗಲ್ಲ ಮುಡ್ತಿಲಿ?
ಬಾ ಯಪ್ಪ, ಬಾ ಮಾತಾಡ್ತಾನ ಇವ. ಇವ್ ಬ್ಯಾಡ.
ನಿನಗ್ ನೀ ಏನ್ ಹೊಟ್ಟಿಗೆ ಏನ್ ತಿತ್ತಿ ಎಗ್ರಸ್ತೈತಿ?
ಎಗ್ರೆಸ್
ಆ ಮಗಳ ಅವನ್ ಜೋಡಿ ಯಾಕೆ ಹೋಕ್ಕಿ?
ಹ್ಮ್
ಒಳಗ್ ಒಳಗ್ ಹೋಗ್ಬೇಡ ಹೇಳಿ ನಿಲ್ಲಿ. ನಂಗೆ ಗಿಡ ತಳಕ್ ಕೂತು ಬರೇ ಅವ್ರ ಆಳುಗಳು ಏನ್ ಕೆಲಸ ಮಾಡ್ತಾರ ನೋಡತ್ ಹೇಳಿನಿ.
ಇಲ್ಲಪ್ಪ, ನೀ ಏನು ಅದನ್ನ ಮಾಡಕ್ ಬಂದಿದ್ನ?
ಏ ಮಾ ಬಡ್ಸಿ ಮಗನ, ನಿನಗ್ ಒಂದ್ ಫೋನ್ ಹಚ್ಚಿ ಹೇಳಕ್ ಬರಲ್ಲ ನನಗ?
ಎಲ್ಲಿ ಐತ್ರಿ ಸಾವ್ಕಾರ ನಮ್ದು?
ಏನು
ಫೋನೇ ಇಲ್ರಿ.
ಆ ಯಪ್ಪ
ಮೂರು ಮಂದಿ ಅವರೇ ಕೂಡಿರ್ತವ್ರಪ್ಪ ಮಾರಾಯ.
ಇವ ಅದಾನಲ್ ಮಂಜ, ಇವ ಹರ್ದಿನ ಅಂತಾನ, ಇವ ಅದಾನ ಇವ ಕಿತ್ತಿನ ಅಂತಾನ.
ಹಾ ಹಾ ಯಾಕ್ರಲೇ ಮಕ್ಕಳೇ?
ಇಲ್ರಿ ಸಾವ್ಕಾರ,
ಕಸ ರೀ.
ಹಾ
ಅಥವಾ ಎಲ್ಲಾ ಕೆಲಸ ಮಾಡಿ ತೋರ್ಸಕ್ ಹೋಗಿರಿ, ನಿಮ್ಮ ಮಗಳ ಆಡ್ಸ್ ಹೇಳ್ತಾಳ್ರಿ.
ಏನ್ ಸುಳ್ಳು ಹೇಳ್ತಾಳ?
ಕೆಲಸ ಮಾಡಿ ತೋರ್ಸಿರಿ ಇಲ್ರಿ,
ನೀ ಅಂದಿಲ್ಲ ಆಕಿ ನನ್ನ ಮಗಳು ಎಂದೂ ಸುಳ್ಳು ಹೇಳಂಗಿಲ್ಲ ಮಗನ.
ಹ್ಮ್ ನಾ ಅಪ್ಪನ ಮಗಳದೀನಿ.
ನಾ ಏನೋ ಅಂದಿಲ್ರಿ.
ಅಲ್ರಿ ಗೌಡ್ರ, ಅದು
ಹಾ
ಹ್ಮ್ ನಾವ್ ಮಂಗ್ಯಾನ ಮಕ್ಕಳದೇವ ನೋಡ್.
ಏನಾಗೈತ್ರಿ, ನಾವ್ ಕಿತ್ತೇವ್ರಿ ಒಂದೊಂದ್ ಕಡ್ಡಿ ಅಂತ ತೋರ್ಸ್ಯಾವಲ್ರಿ, ಅವ್ರ ಅಪಾರ್ಥ ಮಾಡ್ಕೊಂಡ್ ಹೇಳತ್ತಾರ.
ಅದಕ್ಕ
ಅದೇ
ನೀ ಒಂದೊಂದೇ ಕಡ್ಡಿ ಕಿತ್ತ ಅವನ ಮಗನ. ಹಾ ಪಗಾರ ಮಗನ ಆರ್ನೂರ್ ತೋತಿ, ಒಂದೊಂದೇ ಕಡ್ಡಿ ಕಿತ್ತಿ ಕಿತ್ತಿ ತೋರಿಸ್ತೇನ ಮಗನ.
ಇಲ್ರಿ, ಅದು ತೋರ್ಸ್ಯಾವ್ರಿ ಕಸ ತಗೋತೇವಲ್ರಿ,
ಕೊಡ್ಬೇಕ್ರಿ, ಕೊಡ್ಬೇಕು, ಅಷ್ಟು
ಯಪ್ಪ
ಕೊಡ್ಬೇಕ್ರಿ, ದುಡಿತೇವ್.
ದುಡಿತೇವೆ.
ಕಲ್ಯಾಣ್ ಪಗಾರ ಕಟ್ ಮಾಡ್ನಿ.
ಏನ್ ದುಡ್ದಿ ನೀ ಮಗನ? ಇವತ್ತು ಪಗಾರ ಕಾಡ್ ನೀ ಮಗನ,
ಹ್ಮ್
ಆ ನೀವು ನಿಮ್ಮ ಮಗಳನ್ನ ಕಾಣ್ರಿ
ನೀ ಪಗಾರ ಕಾಡು. ಆ ನೋಡು ಮಲ ಮಗನ, ಹತ್ತೋಗು, ಕಾಲ್ ಕಡಿತೀನಿ ಸಣ್ಣಗೆ.
ನೋಡಮ್ರ.
ಏ ಮಗಳ
ಯಪ್ಪ
ಏನಾಯ್ತೋ ನೀನ್ ಅವನ ಹೇಳು.
ಇನ್ನ ಮಲ್ಲ ಬಾ ಅನ್ನಂತಾನ.
ಏ ಯಾಕುಲೆ? ಏ ಈ ಮಗನಿಗೆ ಹೊರಗೆ ಹಾಕ್ಲೆ, ಈ ಮಗನಿಗೆ ಹೊರಗೆ ಹಾಕ್ ಪೈಲ.
ಯಾಕೆ ಹೋಗಕ್ಕ ಏನ್ ತೋರಿಸ್ತಿ ಮತ್ತ?
ಮಂಜ ಮಂಜ ನಿನ್ನ ಮೋತಿ ನೋಡಿ ಅವನಿಗೆ ಕೆಲ್ಸಕ್ಕೆ ಕರ್ಕೊಂಡಿನಿ.
ಹೌದ್ರಿ.
ಅವ ಈ ನಮ್ನಿ ಮಾಡತಾನ ನಿನ್ನ ಮುಂದೆ, ನನ್ನ ಮುಂದೆ ನನ್ನ ಮಗಳ ಗಲ್ಲ ಹಿಡಿತಾನವ, ಹೊಟ್ಟಿಗೆ ನೆಗರಸ್ತಿತಾನ.
ಹಾ,
ಏನ್ ಬ ಬರೇ ಹಿಂಗ ಮಾಡೀನಿ, ಬರೇ ಹಿಂಗ್ ಮಾಡಿದ್ರೆ
ಬಿರಿಯಾನಿ ಕಿತ್ತ
ಏ ಕೈನೇ ಕಡಿತೀನಿ ಮಗನ ಏನ್ ನಿನಗ
ಯಪ್ಪ
ಕೈ ಹಿಂಗ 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 ಹಿಂಗ
ಬಿಡಲೇ ಹೇಳು, ನೀನು ನೋಡ್ಕೋತ ನಿಂದಿರ್ತಿಲ್ಲ.
ಸುಮ್ನೆ ಮಾಡಕ್ ಹೋಗ್ಬೇಡ.
ಬಾರು, ನಾವು ನಿಂದಿಂದ ಕೆಲಸ ಬಿಟ್ಟು ಬಾಯ ಮಣ್ಣಾಕೋದಾತೈತಿ.
ಯಪ್ಪ ಇವ್ರ ಮೂರು ಮಂದಿ ಬೇಡ, ಇವ್ರ ತ್ರಿಮೂರ್ತಿಗಳದಾರ, ಇವ್ರ ಮೂರು ಮಂದಿ ಅನಿಷ್ಟ ಅದಾರ, ಅರಿಷ್ಟ ಅದಾರ, ನಮ್ಮ ಹೊಲ್ದಾಗ ಬ್ಯಾಡ ಇವ್ರ ಮೂರು ಮಂದಿ.
ಸುಳ್ಳ ಸುಬಕ ಚುಟುಸ್ಕೋತನ ಚುಟುಸ್ಕೋತಿ, ಹೋಗುತನ ಹೋಕ್ಕಿ.
ಹಾ ನೋಡ್ರಲ್ಲ,
ಹಾ ಮತ್ತ ಅಲ್ಲ ಹೊಟ್
ಆಡತಕ ಗಪ್ಪೆ ಕೂತಾಳ್ರಿ.
ಏನದ
ಏ ನೀನ್
ಅಲ್ಲ ಕೆಲಸ ಮಾಡಾಕ ಸುಮ್ ಗಪ್ ಕೂತಿದ್ರಲ್ಲ ನೀವು ಅಲ್ಲಿ ಒಟ್ಟಿನ ಮೇಲೆ.
ಈಗ ಹೇಳ್ತಾರ.
ಏನ್ ಕೆಲ್ಸ ಮಾಡಿರಿ ನಿನ್ನ ಅವನ?
ನಾ ತೆಗ್ ಅಡ್ಡಾಗ್ತೀನಿ ನೋಡಿ, ತೆಗ್ಗಿನ ಮ್ಯಾಲ ಕೂತಿದ್ರಿ.
ನೀ ತೆಗ್ಗ ಅಡ್ಡಕತ್ತಿದ್ದಿ, ತೆಗ್ಗಿನ ಮೇಲ್ ಕೂತಿದ್ದಿ ಇಲ್ಲ ಮಗನ. ಕರ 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 ಕೆದರ್ ಕೇಸಿನ ಮಣ್ಣು ಮುಚ್ಚು ಹೊಯ್ಕೋತ ಹೋಗ್ಕಳಕಿ.
ಯಾರಿಗೆ? ಏ ಇಲ್ರಿ, ಅಂತದೇನ್ ಮಾಡೋದು.
ಆ ನಾ ಒಬ್ಬಾಕಿ ಅದೀನಿ.
ಹಾ ನಿನ್ನವನ ಚುಟುಸ್ಕೋತಿ, ಕೈ ಹಿಡಿದು ಜಕ್ಕು ಜಗ್ಗಿಸ್ಕೋತಿ, ಹೊಲ್ದಾಗ ಒಳಗೆ ಹೋಕ್ಕಿ.
ಇಲ್ಲಪ್ಪ.
ಆ ಮ್ಯಾಲ ಹೊಟ್ಟಿಗೆ ಏನ್ ತಿತ್ತೇನ ನನಗೆ ಎಗ್ರಸ್ತಿತ್ತೈತಿ ನಿನ್ನವನ.
ಹ್ಮ್
ನೀನು ನಾಚಿಕ್ ಬಿಟ್ಟಕಿನೇ ಇದೆ ಮಗಳ.
ಇಲ್ಲಪ್ಪ, ನಾ ಹಂಗ್ ಮಾಡಿಲ್ಲ ನೋಡ, ಅವ್ರ ಜಗಳ ಹಚ್ಚಿ ಹೋದ್ರ.
ನಡಿ ನಡಿ ಶಾಣಕ್ಕೆದಿ ನಿನ್ನಿ, ನಿನಗಿನ್ನು ಹೊಲ್ದಾಗ ಕಳ್ಸೋದೇನೋ ನಾವ್ ಇದನ್ ತಿನ್ನೋದೇನೋ ಎಲ್ಲ ಒಂದೇ ಹಾಕಂದ್ರೆ ನಡಿ. ನಾವ್ನ ಅವು ಇಲ್ಲ ತೆಳದ್ ಕೇಸಿಂದ ನಿನಗ ಚಂದ ಬೆಳೆಸಿದ್ದೆ, ವಿಜಾಪುರಕ್ಕೆ ಹೋಗಿ ಜಾಮೂನ್ ತಂದ್ ತಂದ್ ಕೊಟ್ಟಿನಿ ನಿನ್ನ ಅವನ. ನೀ ಈ ನಮನಿ ಮಾಡ್ತೇನೋ ನನಗೆ ಗೊತ್ತಿದ್ದಿದ್ದಿಲ್ಲ. ಬಾ ನೀ ಇನ್ ಎರಡು ದಿವ್ಸ ನಾನು ನಿನಗೆ ಲಗ್ನನೇ ಮಾಡಿ ಕಳಿಸ್ತೀನಿ ನಡಿ.
ಯಪ್ಪ, ನಾ ಏನು ಮಾಡಿಲ್ಲ
ನಿನ್ನ ನಾವು ನಿನ್ನ ಬ್ಯಾಡೆ ಬ್ಯಾಡ ನಡಿ ಶಾಣೆ ಬ್ಯಾಡ, ನೀ ಈ ನಮ್ನಿ ಮಾಡ್ತೇನೋ ನನಗೆ ಗೊತ್ತಿದ್ದಿದ್ದಿಲ್ಲ ನಡಿನಿ.
ಯಪ್ಪ, ನಾವಲ್ಲ ಲಗ್ನ.